Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕನ್ನಡ ಭಾಷೆಯ ಬೆಳವಣಿಗೆಗೆ ಸಂವಿಧಾನದ ಸಹಾಯ ಬೇಕಿದೆ ಎಂದು ಕನ್ನಡ ಪ್ರಾಧೀಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಹೇಳಿದರು.
ಶುಕ್ರವಾರ ಪಟ್ಟಣದ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದ್ದ 4ನೇ ತಾಲೂಕು ಕನ್ನಡ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿ, ಹಿಂದಿ ಭಾಷೆಗೆ ಸಂವಿಧಾನದ ಬಲ ಇರುವ ಕಾರಣ ವೇಗವಾಗಿ ಬೆಳೆಯುತ್ತಿದೆ. ಇದೇ ರೀತಿ ರಾಜ್ಯ ಸರ್ಕಾರ ಸಹ ಕನ್ನಡ ಬೆಳವಣಿಗೆಗೆ ಸಂವಿಧಾನ ಬಲ ನೀಡಬೇಕಿದೆ. ಕನ್ನಡ ಕಲಿಕೆಯ ಮೊದಲ ಮೆಟ್ಟಿಲಾದ ಕನ್ನಡ ಶಾಲೆಗಳು ವ್ಯಾಪಕವಾಗಿ ಮುಚ್ಚುತ್ತಿರುವುದು ಕಳವಳಕಾರಿ. ನೂರಾರು ವರ್ಷಗಳ ಹಿಂದೆ ಶಾಲೆಗಳಿಗೆ ಭೂಮಿಯನ್ನು ದಾನ ನೀಡಲಾಗಿದೆ. ಆದರೆ 100 ವರ್ಷಗಳು ಕಳೆದರೂ ಶಾಲೆಗಳಿಗೆ ಹಕ್ಕುಪತ್ರ ಮಾಡಲಾಗಿಲ್ಲ. ಪರಿಣಾಮ ದಾನಿಗಳ ವಂಶಸ್ಥರು ಶಾಲೆಗಳ ಜಾಗವನ್ನು ವಶಕ್ಕೆ ಪಡೆಯುವ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳು ಮುಚ್ಚಲು ಕಾರಣರಾಗುತ್ತಿದ್ದಾರೆ. ಆದ್ದರಿಂದ ಶಾಲೆಗಳಲ್ಲಿರುವ ಜಾಗವನ್ನು ಶಿಕ್ಷಣ ಇಲಾಖೆ ಹೆಸರಿಗೆ ನೋಂದಾಯಿಸಿಕೊಳ್ಳುವ ಕೆಲಸವಾಗಬೇಕಿದೆ ಎಂದರು. ಪ್ರಾಥಮಿಕ ಶಾಲೆಗಳಿಗೆ 45,000 ಶಿಕ್ಷಕರ ಕೊರತೆ ಇದೆ. 2025ಕ್ಕೆ ಮತ್ತೆ 35,000 ಶಿಕ್ಷಕರು ನಿವೃತ್ತರಾಗಲಿದ್ದಾರೆ. ಕೂಡಲೇ 75,000 ಶಿಕ್ಷಕರ ನೇಮಕ ಮಾಡದಿದ್ದರೆ ಪ್ರಾಥಮಿಕ ಶಿಕ್ಷಣ ಪಡೆಯುವುದು ಬಡ ಮಕ್ಕಳಿಗೆ ದುಬಾರಿಯಾಗಲಿದೆ ಎಂದರು. ಕರ್ನಾಟಕದಲ್ಲಿ 219 ಭಾಷೆಗಳಿವೆ. ಭಾಷೆಗಳೆಂಬುದು ಬಣ್ಣದ ರಂಗೋಲಿ. ಹೆಚ್ಚು ಭಾಷೆಗಳಿದ್ದಷ್ಟು ದೇಶದ ಪರಂಪರೆ ಚೆನ್ನಾಗಿರಲಿದೆ. 2001ರಲ್ಲಿ ಕೊಡವ ಭಾಷೆ ಮಾತನಾಡುವವರ ಸಂಖ್ಯೆ 1.5 ಲಕ್ಷ. ಆದರೆ 2011ರ ವೇಳೆಗೆ ಈ ಭಾಷೆ ಮಾತನಾಡುವವರ ಸಂಖ್ಯೆ 1 ಲಕ್ಷಕ್ಕೆ ಕುಸಿದಿದೆ. ಭಾಷೆಯ ಬಗ್ಗೆ ಅದಮ್ಯ ಪ್ರೀತಿ ಇಲ್ಲದ ಕಾರಣ ಈಗಾಗಲೇ ಹಲವು ಸಣ್ಣಪುಟ್ಟ ಭಾಷೆಗಳು ನಾಶವಾಗಿವೆ. ಇದು ಆತಂಕಕಾರಿ ಬೆಳವಣಿಗೆ. ಇದೇ ಹಾದಿಯನ್ನು ಕನ್ನಡ ಭಾಷೆ ಸಹ ಅನುಭವಿಸುತ್ತಿದೆ. ಹಿಂದಿ ಸೇರಿದಂತೆ ಉತ್ತರ ಭಾರತದ ಭಾಷೆಗಳು ಮಾತ್ರ ವೇಗವಾಗಿ ಬೆಳೆಯುತ್ತಿದೆ. ಆದ್ದರಿಂದ ಕನ್ನಡ ಭಾಷೆ ಉಳಿಸಿ ಬೆಳೆಸುವ ಬಗ್ಗೆ ದೀರ್ಘ ಚರ್ಚೆ ನಡೆಯಬೇಕಿದೆ ಎಂದರು. ಜನಸಂಖ್ಯೆ ಏರಿಕೆ ಸಹ ಭಾಷೆ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಪ್ರಮಾಣ ಮಂದಗತಿಯಲ್ಲಿದ್ದು 9%ರಷ್ಟಿದೆ. ಉತ್ತರ ಭಾರತದ ಜನಸಂಖ್ಯೆ ಬೆಳವಣಿಗೆ 66%ರಷ್ಟಿದೆ. ಇದು ಸಹ ಭಾಷಾ ಬೆಳವಣಿಗೆಗೆ ತೊಡಕಾಗಿದೆ ಎಂದರು. ನಿಧಾನಗತಿಯಲ್ಲಿ ದೊಡ್ಡ ಭಾಷೆಗಳು ಸಣ್ಣ ಭಾಷೆಗಳನ್ನು ಆಪೋಷಣ ತೆಗೆದುಕೊಳ್ಳುತ್ತಿವೆ. ಆದ್ದರಿಂದ ಸಮಸ್ಯೆ ಮೂಲಕ್ಕೆ ತೆರಳಿ ಸಮಸ್ಯೆ ಬಗೆಹರಿಸಿಕೊಳ್ಳದಿದ್ದರೆ ಕನ್ನಡ ಉಳಿಸುವುದು ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಗೋಕಾಕ್ ಚಳವಳಿ ಮಾದರಿಯ ಹೋರಾಟ ಅಗತ್ಯವಿದೆ ಎಂದರು.
ಆದರೆ 30ರಿಂದ 40 ಫೆಲೋಶಿಪ್ಗಳು UP ಬಿಹಾರಗಳಿಗೆ ಹೋಗಿರ್ತವೆ. ಸೊ ಒಂದು ರಾಷ್ಟ್ರ ಮಟ್ಟದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದಾಗ ರಾಷ್ಟ್ರ ಮಟ್ಟದಲ್ಲಿ ನಡೆಯುವ ಘಟನೆಗಳಿಗೂ ಬಜೆಟ್ ಅಲೋಕೇಶನ್ಗಳಿಗೂ ರಾಜ್ಯ ಸರ್ಕಾರ ಅದನ್ನು ಬಳಸಿಕೊಳ್ಳುವ ವಿಧಾನಗಳನ್ನು ತುಂಬಾ ಚೆನ್ನಾಗಿ ಪಕ್ಷಾತೀತವಾಗಿ ರಾಜ್ಯದ ಮೇಲಿನ ಏಕೈಕ ಅಭಿಮಾನದಿಂದ ನಾಗೇಶ್ ಬಿಡುಗಡೆ ಮಾಡಿದ ರಿಪೋರ್ಟ್ಗಳು ನಿಮಗೆ ಸಿಗ್ತವೆ. ನಾಗೇಶ್ ತೀರಿ ಹೋದ ಮೇಲೆ ಅಂತ ಒಂದು ರಿಪೋರ್ಟ್ ಅನ್ನು ತಯಾರು ಮಾಡುವವರನ್ನ ಕೇಂದ್ರ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಕರ್ನಾಟಕ ಭವನಕ್ಕಾಗಲಿ, ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ಕೇಂದ್ರದಲ್ಲಿ ಇರುವಂತಹ ಜನಪ್ರತಿನಿಧಿಗಳಿಗಾಗಲಿ ಮಾಡಲಿಕ್ಕಾಗಲಿಲ್ಲ. ಈ ಅಂಶವನ್ನು ಗಮನಿಸಿದರೆ ಬೈಕೆರೆ ನಾಗೇಶ್ ಅವರ ಹೆಸರನ್ನ ನೀವು ಇಲ್ಲಿಗೆ ಇಟ್ಟಿರೋದು, ನೀವು ನೆನಪು ಮಾಡಿಕೊಳ್ತಾ ಇರೋದು ಎಷ್ಟು ದೊಡ್ಡ ಕೆಲಸ ಅಂತ ಹೇಳುವುದು ಬಹಳ ಮುಖ್ಯವಾಗಿ ಕಾಣ್ತದೆ ನನಗೆ. ಅದಕ್ಕೋಸ್ಕರ ಸಂಘಟಕರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೇನೆ. ಬಹಳ ದೊಡ್ಡ ಕೆಲಸ. ಮೂರನೇದಾಗಿ ನನಗೆ ವೈಯಕ್ತಿಕವಾಗಿ ಹೆಚ್ಚು ಹೇಳಬಾರದು ನನಗೆ ಅಂತ ಗೊತ್ತಿದೆ. ನಾನು 1980ರ ದಶಕದಲ್ಲಿ ಇಲ್ಲೆಲ್ಲ ಓಡಾಡಿದವನು. ಐಗೂರು ಸೀಮೆ, ಕೆಂಚಮ್ಮನ ಹೊಸಕೋಟೆ, ವನಗೂರು, ಅದು ಒಣಗೂರು ಅಂತ ಹೆಸರಿತ್ತು, ಈಗ ಅದು ವನಗೂರು ಆಗಿದೆ. ಕೂಡು ರಸ್ತೆ ಮೊದಲಾದ ಕಡೆಗಳಿಂದ ಒಂದಷ್ಟು ಜನ ಒಕ್ಕಲಿಗರು 1600ರ ಸರಿಸುಮಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಮೈಗ್ರೇಷನ್ ಆದರು, ವಲಸೆ ಹೋದರು. ಆ ವಲಸೆಗೆ ಏನು ಕಾರಣ ಎಂಬುದನ್ನು ಹುಡುಕುವುದು ನನ್ನ ಉದ್ದೇಶವಾಗಿತ್ತು. ಅದಕ್ಕೋಸ್ಕರ ಆವಾಗ ಈಗಿನಂಥ ಬಸ್ ವ್ಯವಸ್ಥೆ ಇತ್ಯಾದಿಗಳು ಇರಲಿಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಕುಲ್ಕುಂದದಿಂದ ಬಿಸಿಲೆಘಾಟಿ ಹತ್ತಿ ಕೂಡು ರಸ್ತೆಗೆ ಬಂದು ಅಲ್ಲಿಂದ ಒಣಗೂರು ಸಬ್ಬಮ್ಮನನ್ನು ನೋಡಿಕೊಂಡು ಆಮೇಲೆ ಇನ್ಯಾವುದೋ ಒಂದು ಬಸ್ ಹತ್ತಿ ಹೊಸಕೋಟೆ ಕೆಂಚಮ್ಮನನ್ನೆಲ್ಲ ನೋಡಿಕೊಂಡು ಐಗೂರು ಸೀಮೆಯೆಲ್ಲ ಸುತ್ತಿ ಒಂದು ವರದಿಯನ್ನು ತಯಾರು ಮಾಡಿದೆ. ನನ್ನ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಇರುವ ಕನ್ನಡವನ್ನು ಮಾತನಾಡುವ ಒಂದು ಜನವರ್ಗ ಬಿಸಿಲಘಾಟಿ ಇಳಿದು ಸುಬ್ರಹ್ಮಣ್ಯ ಪರಿಸರಕ್ಕೆ ಹೋದಾಗ ಅದು ತುಳುನಾಡಾಗಿರ್ತದೆ, ಅಲ್ಲಿ ತುಳು ಭಾಷೆ ಇರ್ತದೆ ಮತ್ತು ಅಲ್ಲಿ ಬಹುಮಟ್ಟಿಗೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಇರ್ತದೆ. ಈ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಇರುವ ಜನಗಳು ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಇರುವ ಜಾಗಕ್ಕೆ ಹೋದಾಗ ಸಾಂಸ್ಕೃತಿಕವಾಗಿ ಯಾವ ಬಗೆಯ ಪರಿವರ್ತನೆಗಳನ್ನ ಉಂಟು ಮಾಡ್ತದೆ ಎಂಬುದನ್ನು ಅಭ್ಯಾಸ ಮಾಡೋದಕ್ಕೆ ನಾನು 2-3 ವರ್ಷ ಓಡಾಡಿದ್ದೆ. ಹಾಗೆ ಓಡಾಡುವಾಗ ಮುಂದೊಂದು ದಿನ ಸಕಲೇಶಪುರ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗಿ ನಾನು ಮಾತಾಡಿಯೇನು ಎಂಬ ಕಲ್ಪನೆಯೇ ಇರಲಿಲ್ಲ. ನೀವೆಲ್ಲ ಅದನ್ನು ಆಗು ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳು. ಕನ್ನಡ ಇವತ್ತು ಸಾಹೇಬರು ತುಂಬಾ ಚೆನ್ನಾಗಿ ಹೇಳಿದರು. ನಮ್ಮ
ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಪ್ರತಿ ವರ್ಷ ಮಕ್ಕಳ ದಾಖಲಾತಿ ಸಂಖ್ಯೆ ತೀವ್ರಗತಿಯಲ್ಲಿ ಕುಸಿಯುತ್ತಿದೆ. ಇದೇ ಸ್ಥಿತಿ ಮುಂದುವರೆದರೆ ಮುಂದಿನ ಒಂದು ದಶಕದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದು ಕನ್ನಡ ಉಳಿಸಿ ಬೆಳೆಸುವುದಕ್ಕೆ ದೊಡ್ಡ ತೊಡಕಾಗಿದೆ. ವ್ಯವಹಾರಕ್ಕಾಗಿ ಅನ್ಯ ಭಾಷೆ ಬಳಸಿದವರು ಕನ್ನಡವನ್ನು ಉಸಿರಾಗಿಸಿಕೊಳ್ಳಬೇಕಿದೆ ಎಂದರು.
ಮೇಡಮ್ ಅವರೇ, ಪ್ರತಿ ವರ್ಷ ಕನ್ನಡ ಶಾಲೆಗೆ ದಾಖಲಾಗ್ತಕ್ಕಂಥ ಸಂಖ್ಯೆ 1,000ರಿಂದ 1,500 ಪ್ರತಿ ತಿಂಗಳು, ಅಲ್ಲ ಸಾರಿ, ಪ್ರತಿ ವರ್ಷ ಕಡಿಮೆ ಆಗ್ತದೆ. ಇದೇ ರೀತಿ ಹೋಗ್ತಾ ಹೋದ್ರೆ 10 ವರ್ಷದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಏನು ಸರ್ಕಾರಿ ಶಾಲೆಗಳಿಗೆ ಸಂಪೂರ್ಣ ಮುಚ್ಚೋಗ್ತಕ್ಕಂಥ ದೂರ ಇಲ್ಲ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಕನ್ನಡ ಶಾಲೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ನಿಜವಾಗ್ಲೂ ಕೂಡ ಕನ್ನಡ ಉಳಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾನು ಕೂಡ ಶಾಸಕರಾದ ನಂತರ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಬೇಕಾದಂತ ಕೆಲಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ತಾವು ಹೇಳಿದ ರೀತಿಯಲ್ಲಿ ನಿಜವಾಗ್ಲೂ ಕೂಡ ಹಿಂದೆ ಹಲವಾರು ಜನಗಳು ಸರ್ಕಾರಿ ಶಾಲೆಗೆ ಜಾಗಗಳನ್ನ ದಾನ ಕೊಟ್ಟಿದ್ದಾರೆ. ಇವತ್ತು ಕೂಡ ಶಾಲೆಯ ಹೆಸರಲ್ಲಿ ದಾಖಲಾತಿಗಳಿಲ್ಲ. ನಾನು ಪ್ರತಿ ಬಾರಿ ಕೆಡಿಪಿ ಮೀಟಿಂಗ್ ನಡೀತಕ್ಕಂಥ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಬಿಒ ಮೇಡಮ್ ಹತ್ರ ನಾನು ಬಿಒ ಮೇಡಮ್ ಹೇಳಿದ್ದೀನಿ, ಎವ್ರಿ ಮಂತ್ ನನಗೆ ಅಪ್ಡೇಟ್ ಕೊಡಬೇಕು, ಪ್ರತಿ ತಿಂಗಳಿಗೆ ಏನಾಗ್ತದೆ ಅಂತಕ್ಕಂಥ ನನಗೆ ಮಾಹಿತಿ ಕೊಡಬೇಕು. ಪ್ರತಿಯೊಂದು ಸರ್ಕಾರಿ ಶಾಲೆಗೆ ಶಾಲೆಯ ಹೆಸರಲ್ಲಿ ದಾಖಲಾತಿಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಇನ್ನೂ ಕೂಡ 100% ನಾವು ಇನ್ನೂ ಕೂಡ ಮಾಡ್ಲಿಕ್ಕೆ ಆಗಿಲ್ಲ, ಪ್ರಯತ್ನ ನಡೀತಾ ಇದೆ, ಆಗ್ತಾ ಇದೆ. ಏಕೆಂದ್ರೆ ನಾವು ಕನ್ನಡವನ್ನು ಉಳಿಸ್ತಿಲ್ಲ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಹೃದಯವಂತರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಾವು ಹೃದಯವಂತರು, ಮಲ್ಲೇಶ್ ಗೌಡ್ರು ಹೇಳಿದ್ರು ಹೃದಯವಂತರು ಇದೀವಿ ನಿಜ. ಬೇರೆ ಯಾರೇ ಎಲ್ಲ ಭಾಷೆಗಳನ್ನು ಕೂಡ ಅರಗಿಸ್ಕೊಳ್ತಕ್ಕಂಥ ದೊಡ್ಡ ಹೃದಯ ಕನ್ನಡಿಗರಿಗಿದೆ. ಆದ್ರೆ ಎಲ್ಲ ಅರಗಿಸ್ಕೊಂಡು ಅರಗಿಸ್ಕೊಂಡು ಲಾಸ್ಟ್ಗೆ ನಮ್ಗೆ ಜಾಗ ಇಲ್ಲದ ಪರಿಸ್ಥಿತಿ ಆಗ್ಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಕನ್ನಡ ಭಾಷೆಯನ್ನು ಉಳಿಸ್ಬೇಕು. ಹೆಚ್ಚಾಗಿ ಇಂಗ್ಲಿಷ್ ಬೇರೆ ಭಾಷೆಗಳು ಬೇಕು, ತನ್ನ ವ್ಯವಹಾರಿಕ ಜ್ಞಾನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇರೆ ಭಾಷೆಯನ್ನು ಕಲಿತು ಇಂಥ ಒಂದು ಭಾಷೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು. ನಿಜವಾಗ್ಲೂ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಉತ್ತಮವಾಗಿ ನಡೆಸ್ತಾ ಇದ್ರ ಪ್ರತಿಯೊಬ್ಬರು ಕೂಡ ಕನ್ನಡದ ಮೇಲೆ ಇರ್ತಕ್ಕಂಥ ಪ್ರೀತಿ, ಹೆಚ್ಚಾಗಿ ಪ್ರೀತಿಯನ್ನು ಇಟ್ಟು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಬೇರೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಹೆಚ್ಚು ಮಾತಾಡಲಿಕ್ಕೆ ಯಾಲೂರಲ್ಲಿ ಒಂದು ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮ ಇದೆ. ಈ ನಿಟ್ಟಿನಲ್ಲಿ ನಾನು ಒಂದು ಕಾರ್ಯಕ್ರಮಕ್ಕೆ ಹೋಗಿ ಮತ್ತೆ ಬಂದು ತಮ್ಮ ಜೊತೆ ನಾನು ಜಾಯಿನ್ ಆಗ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಹಕರಿಸಿದಂತ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರೂ ಕೂಡ ಅನಂತ ಅನಂತ ಧನ್ಯವಾದ.
ಸಮ್ಮೇಳನಾಧ್ಯಕ್ಷ ಪ್ರಸಾದ್ ರಕ್ಷಿದಿ ಮಾತನಾಡಿ, ತಾಲೂಕಿನ ಪರಿಸರ ರಕ್ಷಿಸಿ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ಕೆಲಸವಾಗಬೇಕಿದೆ. ಸಣ್ಣ ಪ್ರಮಾಣದಲ್ಲಿನ ನಮ್ಮ ವಿರೋಧವನ್ನು ಸರ್ಕಾರ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ. ಪರಿಣಾಮ ತಾಲೂಕಿನಲ್ಲಿ ದೊಡ್ಡ ದೊಡ್ಡ ಯೋಜನೆಗಳು ತಲೆ ಎತ್ತಲು ಸಾಧ್ಯವಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಇಂತಹ ಪ್ರಮಾದಗಳು ತಲೆ ಎತ್ತಲು ಅವಕಾಶ ನೀಡಬಾರದು ಎಂದರು. ಸಂವೇದನೆ ಇಲ್ಲದೆ ಮನುಷ್ಯ ಬದುಕಿರುವುದು ದಂಡ, ನೆರೆಮನೆಯ ಕಷ್ಟ ಕಂಡು ಕರಗದಿರುವುದು ಮನುಷ್ಯತ್ವದ ಸರ್ವಪತನದ ಸಂಕೇತ. ತಾಲೂಕಿನಲ್ಲಿ ಶಾಲೆಗಳ ಸಂಖ್ಯೆ ಕುಸಿತ ಆತಂಕಕಾರಿ. ಬಡವರ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗೆ ಸೇರುತ್ತಾರೆ ಎಂಬ ಮನಸ್ಥಿತಿ ಜನರಲ್ಲಿ ನೆಲೆಸಿರುವುದೇ ಕನ್ನಡ ಶಾಲೆಗಳ ಸಂಖ್ಯೆ ಗಣನೀಯವಾಗಿ ಕುಸಿಯಲು ಕಾರಣವಾಗಿದೆ. ತಾಲೂಕು ಕನ್ನಡ ಸಾಹಿತಿಗಳ ತವರೂರಾಗಿದ್ದು 100ಕ್ಕೂ ಅಧಿಕ ಸಾಹಿತಿಗಳನ್ನು ನಮ್ಮ ನೆಲದಿಂದ ಹುಟ್ಟಿ ಬಂದಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿ ನಡೆಸಲು ಮಲೆನಾಡಿನಲ್ಲಿ ಸಾಕಷ್ಟು ವಿಷಯಗಳಿದ್ದು ಸೂಕ್ಷ್ಮ ಮನಸ್ಥಿತಿ ಸಾಹಿತ್ಯಕ್ಕೆ ಅಗತ್ಯವಿದೆ ಎಂದರು. ವೇದಿಕೆಯಲ್ಲಿ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ, ಜಿಲ್ಲಾ ಕಸಬಾ ಅಧ್ಯಕ್ಷ ಪ್ರೊಫೆಸರ್ ಮಲ್ಲೇಶ್ ಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷೆ ಶಾರದಾ ಗುರುಮೂರ್ತಿ, ಪುರಸಭೆ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ಉಪಾಧ್ಯಕ್ಷೆ ಜರೀನಾ, ಸಾಹಿತಿ ಸುಬ್ಬು ಒಲೆಯಾರ್, ಮುರಳಿ ಮೋಹನ್ ಮುಂತಾದವರಿದ್ದರು.
ಅದು ಬಿಟ್ಟು ಯಾವ ಶಾಲೆಗೂ ಇಲ್ಲ. ಈಗ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಎಷ್ಟು ಶಾಲೆಗಿದೆ ಅಂತ ಅಧಿಕಾರಿಗಳು ತಿಳಿಸ್ಬೇಕು ಆ ಮಾತನ್ನ. ಆದರೆ ಅಷ್ಟೇ ಹೇಳಿದ್ದು, ನಮ್ಮ ರಕ್ಷಿದಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಾವು ಗೆಳೆಯರು ಸೇರಿ ನಮ್ಮೂರಲ್ಲಿ ಗ್ರ್ಯಾಂಟ್ ಮಾಡಿಸಿ ಇಟ್ಟಿದ್ದೇವೆ. ಅದೊಂದು ಶಾಲೆಗಿದೆ. ಅದರ ಪಕ್ಕದಲ್ಲಿ ರಕ್ಷಿದಿ ಎರಡು ಶಾಲೆ ಇದೆ, ಇನ್ನೊಂದು ಶಾಲೆ ಇದೆ ರಕ್ಷಿದಿ ಎಸ್ಟೇಟ್ ಒಳಗೊಂದು ರಕ್ಷಿದಿ ಶಾಲೆ ಇದೆ, ಪ್ರೈಮರಿ ಶಾಲೆ. ಅದಕ್ಕೆ ಒಬ್ಬರು ಪುಣ್ಯಾತ್ಮ ನಮ್ಮ ಗೆಳೆಯರಿದ್ದಾರೆ, ರಿಚರ್ಡ್ ಲೋಬೋ ಅಂತ. ಅವರಿಗೆ ಇವತ್ತು ನಾವು ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಅವರು ಅವರ ಜಮೀನನ್ನು ದಾನ ಕೊಟ್ಟು ಸರ್ಕಾರಕ್ಕೆ ಅಲ್ಲಿ ಶಾಲೆ ಕಟ್ಟಿಸಿದ್ರು. ಹಾಗಾಗಿ ಸರ್ಕಾರಕ್ಕೆ ಅವರು ದಾನ ಕೊಟ್ಟು ರಿಜಿಸ್ಟರ್ ಮಾಡಿ ಕೊಟ್ಟು ಅವರ ಖರ್ಚಲ್ಲಿ ಅಲ್ಲಿ ಶಾಲೆ ಕಟ್ಟ ರಕ್ಷಿದಿ ಶಾಲೆ ರಿಚಿ ಅವರ ಪಕ್ಕದಲ್ಲಿ ಅವರು ರಿಜಿಸ್ಟರ್ ಮಾಡಿಕೊಟ್ರು ಅವರ ಸ್ವಂತ ಹಿಡುವಳಿ ಜಾಗವನ್ನು ಅಲ್ಲಿ ಶಾಲೆ ಕಟ್ಟಿಸಿದ್ರು. ಈಗ ಒಂದು ಶಾಲೆ ಇದೆ. ಹೀಗೆ ಅನೇಕ ವಿಚಾರಗಳಿದೆ. ಇನ್ನು ಮಧ್ಯಾಹ್ನದ ಇದರಲ್ಲಿ ನಮ್ಮ ಸನ್ಮಾನ ಕಾರ್ಯಕ್ರಮದಲ್ಲಿ ಅಥವಾ ಬೇರೆ ಇದರಲ್ಲಿ ಬೇರೆ ಬೇರೆ ವಿಷಯಗಳು ಚರ್ಚೆಗೆ ಬರ್ತವೆ. ನಮ್ಮ ಗೆಳೆಯರು ಒಂದು ವಿಚಾರವನ್ನು ಹೇಳಿದ್ದಾರೆ. ಸಾರವಟಿ ನಂದಿ ಮೆರವಣಿಗೆ ಬರುವಾಗ ಅಲ್ಲಿದ್ದ ಪುಸ್ತಕಗಳ ಬಗ್ಗೆ ಒಂದು ನಾಲ್ಕು ಮಾತಾಡಿ ಅಂತ ಒಂದು ಹೇಳಿದ್ದನ್ನು ಆ ವಿಚಾರ ಮಾತಾಡಿ ನಾನು ಈ ಮಾತನ್ನು ಮುಗಿಸ್ತೀನಿ. ಮಾತು ಎಷ್ಟು ಬೇಕಾದರೂ ಮಾತಾಡ್ಬೋದು, ಎಷ್ಟು ಮಾತಾಡಿದ್ರು ಒಂದೇ. ಈ ಮೆರವಣಿಗೆ ಬರುವ ವಿಚಾರದಲ್ಲಿ ಈಗಾಗಲೇ ನಮ್ಮಲ್ಲಿ ಹಲವು ಜನ ಅಂದ್ರೆ ಮೆರವಣಿಗೆ ಹೋಗೋದು ಅವರವರಿಗೆ ಬಿಟ್ಟಿದ್ದು. ಮೆರವಣಿಗೆ ನೀವು ಸಾರಾವಟಲ್ಲಾದ್ರೂ ಹೋಗ್ಬೋದು, ಆನೆ ಮೇಲಾದ್ರೂ ಕುತ್ಕೊಂಡು ಹೋಗ್ಬೋದು, ಹಿಂಗೆಲ್ಲ ಹೆಲಿಕಾಪ್ಟರ್ ಬೇಕಾದ್ರೆ ಮೆರವಣಿಗೆ ಮಾಡಿಸ್ಕೊಳ್ಳಿ, ನಮ್ದೇನು ಅಡ್ಡಿ ಇಲ್ಲ. ಪ್ರಜಾಪ್ರಭುತ್ವ ಅವ್ರವ್ರ ಇಷ್ಟ, ಅವ್ರವ್ರ ದುಡ್ಡು. ಆದರೆ ಪ್ರಜಾಪ್ರಭುತ್ವದಲ್ಲಿ ಮನುಷ್ಯನನ್ನ ಮೆರವಣಿಗೆಯಲ್ಲಿ ಹೀಗೆ ಎಲ್ಲೆಲ್ಲೋ ಕೂರಿಸ್ಕೊಂಡು ಕರ್ಕೊಂಡು ಹೋಗೋದು ಅಷ್ಟು ಉಚಿತ ಅಲ್ಲ ಅಂತ ನಾ ಭಾವಿಸಿದ್ದು. ನಾನು ಒಬ್ಬ, ನನ್ನ ಹಾಗೆ ತುಂಬಾ ಜನ ಯೋಚನೆ ಮಾಡಿದ್ದಾರೆ. ಹಿಂದೆ ಕೂಡ ಇದು ಹೀಗೆ ಆಗಿದೆ. ಸುಬ್ಬಣ್ಣ ಕೂಡ ನಮ್ಮ ಆಂಧ್ರದಲ್ಲಿ ಇದು ಮಾಡಿದಾಗ ಅವರು ಸ್ವಲ್ಪ ದೂರ ಒಂದು 15ಕ್ಕೆ ಇದರ ಮೇಲೆ ಬಂದು ನಡ್ಕೊಂಡೇ ಬಂದರು. ನಮ್ಮ ಸುಶೀಲಾ ಮೇಡಮ್ ಇಲ್ಲೇ ಕೂತಿದ್ದಾರೆ, ಎರಡನೇ ಸಮ್ಮೇಳನದಲ್ಲಿದ್ದವರು, ಅವರು ಕೂಡ ನಡ್ಕೊಂಡೇ ಬಂದರು ಜೊತೆ. ಅದೇನು ಇದಲ್ಲ, ಅದರಲ್ಲಿ ನಾನೇನು ಹೊಸ ಬಾಯನಲ್ಲ, ಅವರು ಕೂಡ ಹಾಗೆ ನಾನು ಜನ್ಮಮತಿ ಇರ್ತೀನಿ ನಡ್ಕೊಂಡು ಬಂದರು ಜೊತೆ. ಆದರೆ ಅದ್ರ ಜೊತೆಯಲ್ಲಿ ಒಂದು ಇನ್ನಷ್ಟು ನಾವು ಹೊಸತನ ತರೋಣ ಅಂತ ಯೋಚನೆ ಇತ್ತು. ಪುಸ್ತಕಗಳನ್ನು ಇಟ್ಟು ಮೆರವಣಿಗೆ ಮಾಡೋಣ ಈ ರಥದಿಂದ. ಹೇಗೆ ಪುಸ್ತಕ ಇಡೋದು, ಪುಸ್ತಕ ಇಟ್ಟರೆ ಕಾಣೋದಿಲ್ಲ, ಅದಕ್ಕೆ ಒಂದು ಪ್ರತಿಕೃತಿ ಮಾಡೋದು. ಪ್ರತಿಕೃತಿ ಮಾಡಿ ಯಾವ ಪುಸ್ತಕಗಳನ್ನು ಇಡೋದು ಅಂತ ಇದ್ದಾಗ ನಾವು ಮಂಜು ನಾವೆಲ್ಲ ಕೂತ್ಕೊಂಡು ಒಂದು ತೀರ್ಮಾನಕ್ಕೆ ಬಂದು ಒಂದು ನಮ್ಮ ಬದುಕಿನ ಬುನಾದಿಯೇ ನಮ್ಮ ಸಂವಿಧಾನ, ಸಂವಿಧಾನದ ಒಂದು ಪ್ರತಿಕೃತಿ ಇಡೋಣ, ಜೊತೆಯಲ್ಲಿ ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನ ಇಡೋಣ. ಯಾಕಂದ್ರೆ ಪ್ರಪ್ರಥಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕೃತಿ ಅದು ಕನ್ನಡದ್ದು. ಇನ್ನೊಂದು ನಮ್ಮ ಪ್ರಪಂಚಕ್ಕೆ ಕನ್ನಡದ ದೊಡ್ಡ ಕೊಡುಗೆ ಅಂತಿದ್ರೆ, ಹಾಗೆ ಎಲ್ಲ ಸಾಹಿತ್ಯ ಹೇಳ್ತೇವೆ ನಾವು, ಪಂಪರನ್ನ, ಚೆನ್ನಪ್ಪನ, ಎಲ್ಲ ಕುಮಾರವ್ಯಾಸ ಎಲ್ಲ ಹೇಳ್ತೀವಿ, ಎಲ್ಲ ಸಂಸ್ಕೃತದಿಂದ ಬಂದವರೇ, ಸಂಸ್ಕೃತದ ಸಾಹಿತ್ಯ ಬಂದದ್ದು. ಶುದ್ಧ ಕನ್ನಡದ ವಚನ ಸಾಹಿತ್ಯ ಮಾತ್ರ ಅದು ಜಗತ್ತಿಗೆ ನಮ್ಮ ಕನ್ನಡದ ಕೊಡುಗೆ ಅಂತ ನಾನು ಭಾವಿಸೋದು. ನಾನು ಆ ಜಗತ್ತಿಗೆ ನಮ್ಮ ಕೊಡುಗೆ ಏನು ಅಂದ್ರೆ ವಚನ ಸಾಹಿತ್ಯ, ಅದನ್ನ ಇಡೋಣ. ಜೊತೆಯಲ್ಲಿ ಈ ಮೂರು ಪುಸ್ತಕಗಳನ್ನ ನಮ್ಮ ಚನ್ನಮಲ್ಲಯ್ಯ ನಮ್ಮ ಕಲಾವಿದರು ಅವರು ಮಾಡಿಕೊಟ್ರು. ಅದನ್ನು ಪುಸ್ತಕಗಳ ಪ್ರತಿಕೃತಿಯನ್ನ ಬಹಳ ಸುಂದರವಾಗಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು. ಚೆನ್ನಾಗಿದೆ, ಅದನ್ನೇ ಇಟ್ಟು ಮೆರವಣಿಗೆ ಮಾಡೋಣ ಅಂತ. ಆದ್ರೆ ಗೆಳೆಯರು ಸುಮಾರು ಏನು ಬಿಡಲಿಲ್ಲ ನಮ್ಮ ನನಗೆ ಇಡಬೇಕು ಅಂತ. ರಥದ ಮೇಲೆ ಹತ್ತಿ ನಿಂತು ಒಂದಷ್ಟು ದೂರ ಬಂದು ಅವರ ಸಮಾಧಾನ.
ಯಾವ ರೀತಿ ಪ್ರಕೃತಿಯನ್ನು ಇವರು ದಾಂಧಲೆ ಮಾಡಿದ್ದಾರೆ. ಅಭಿವೃದ್ಧಿ ಬೇಕು. ಬೇರೆ ದೇಶಗಳ ಅಭಿವೃದ್ಧಿಯನ್ನು ಕಂಪೇರ್ ಮಾಡಿದಾಗ, ನಾನು ಮೂಲತಃ ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿ, ಹಾಗಾಗಿ ಸ್ವಲ್ಪ ಇಂಗ್ಲಿಷ್ ಸಾಹಿತ್ಯವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ, ಡೈಲಿ ಓದ್ತೇನೆ, ಬೇರೆ ಬೇರೆ ದೇಶಗಳ ಬಗ್ಗೆ ಓದ್ತೇನೆ. ಅಲ್ಲಿಯ ಅಭಿವೃದ್ಧಿಗೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಅಭಿವೃದ್ಧಿ ಏನೂ ಅಲ್ಲ ಅಂತ ಅನಿಸ್ತದೆ. ಎಷ್ಟು ಮನೆಗಳು, ಎಷ್ಟು ಕುಟುಂಬಗಳು ದಿಕ್ಕಾಪಾಲಾಗಿ ಹೋದವು. ಎಲ್ಲಕ್ಕಿಂತ ಇವತ್ತು ನಾವು ಹಾಹಾಕಾರವಾಗಿ ಕೂಗಾಡುತ್ತಿರುವ ಆನೆ ಸಮಸ್ಯೆ. ಆನೆ ಇರುವ ಜಾಗಕ್ಕೆ ನಾವು ಹೋಗಿ ಸಿಡಿಮದ್ದುಗಳನ್ನು ಸಿಡಿಸಿದರೆ ಆ ಪ್ರಾಣಿಗಳು ಎಲ್ಲಿ ಹೋಗಬೇಕು? ನಮ್ಮನೆಗೆ ಯಾರಾದರೂ ಬಂದು ಸಿಡಿಮದ್ದು ಸಿಡಿಸಿ ಹೋಗಿಬಿಟ್ರೆ ಏನಾಗ್ಬೋದು? ನಾವೆಲ್ಲ ದಿಕ್ಕಾಪಾಲಾಗಿ ಓಡ್ತೇವೆ. ಹಾಗೆ ಕಾಡು ಸಂಪೂರ್ಣ ಅಭಿವೃದ್ಧಿಯ ಹೆಸರಿನಲ್ಲಿ ಎಷ್ಟೋ ಜನ ಕಾಡನ್ನು ಕಡಿದು ಮಾರಿ ಶ್ರೀಮಂತರಾಗಿದ್ದಾರೆ. ಇದು ದುರಂತ. ಈ ದುರಂತ ಈಗ ನಮಗೆ ಅರ್ಥ ಆಗೋದಿಲ್ಲ. ನಮ್ಮ ಮುಂದಿನ ಜನರೇಷನ್ಗೆ, ಮುಂದಿನ ಜನರೇಷನ್ ನಮ್ಮನ್ನು ಕ್ವಶನ್ ಮಾಡಿದಾಗ ನಮಗೆ ಅರ್ಥ ಆಗ್ತದೆ. ನಾನು ಯಾಕೆ ಇದನ್ನು ತುಂಬ ತೀಕ್ಷ್ಣವಾಗಿ ಹೇಳ್ತಾ ಇದ್ದೇನೆ ಹೇಳಿದರೆ, ನಶಿಸುವುದು, ಒಡೆಯುವುದು ಬಹಳ ಸುಲಭ, ನಾಶ ಮಾಡುವುದು ಬಹಳ ಬಹಳ ಸುಲಭ, ಆದರೆ ಕಟ್ಟುವುದು ಬಹಳ ಕಷ್ಟದ ಕೆಲಸ. ನೀವೇ ನೋಡಿದ್ದೀರಿ ಇತ್ತೀಚೆಗೆ ರಸ್ತೆಯಲ್ಲಿ ಯಾವ ರೀತಿ ಮಣ್ಣು ಜರಿದು ಬಂದು ಎಂತೆಲ್ಲ ಸಮಸ್ಯೆ ಆಯಿತು. ಇದಕ್ಕೆ ಯತ್ನಳ್ಳದ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ನಿಮಗೆ ನಿಮ್ಮ ಯೋಚನೆಗೆ ಬಿಟ್ಟಿದ್ದೇನೆ. ಇದು ಹೊಳೆಯಲ್ಲ, ಇದು ಹಳ್ಳ. ಈ ಹಳ್ಳಕ್ಕೆ ಹೊಳೆಯ ಹೆಸರನ್ನು ಕೊಟ್ಟದ್ದು ನಮ್ಮ ರಾಜಕೀಯ ಧುರೀಣರು. ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು ನಾವು. ಯಾಕೆ ಹೇಳಿದರೆ, ಮಲೆನಾಡು ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹ ಇದಕ್ಕೆ ಪ್ರೇರಣೆಯಾಗಿರಬೇಕು. ಬಹುಶಃ ಬಹಳ ಹಿಂದೆ ಈ
ಕಾರ್ಯಕ್ರಮದಲ್ಲಿ ಸಕಲೇಶಪುರ ತಾಲೂಕು 4ನೇ ಸಾಹಿತ್ಯ ಸಮ್ಮೇಳನದ ರಾಷ್ಟ್ರಧ್ವಜವನ್ನು ಉಪವಿಭಾಗಾಧಿಕಾರಿ ಡಾಕ್ಟರ್ ಎಂಕೆ ಶ್ರುತಿ ಬೆಳಗ್ಗೆ 8 ಗಂಟೆಗೆ ನೆರವೇರಿಸಿದ್ದಾರೆ. ಕನ್ನಡ ಧ್ವಜವನ್ನು ತಹಶೀಲ್ದಾರ್ ಮೇಘನಾ ನೆರವೇರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಧ್ವಜವನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಶಾರದಾ ಗುರುಮೂರ್ತಿ ಹಾರಿಸಿದರು. ನಂತರ 10 ಗಂಟೆಗೆ ಸರಿಯಾಗಿ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಿಂದ ಆರಂಭವಾದ ಸಮ್ಮೇಳನಾಧ್ಯಕ್ಷ ಪ್ರಸಾದ್ ರಕ್ಷಿತಿ ದಂಪತಿಗಳ ಮೆರವಣಿಗೆಯಲ್ಲಿ ವೀರಗಾಸೆ, ಕಂಸಾಳೆ, ಮಲೆನಾಡು ಸುಗ್ಗಿ ಕುಣಿತ ಗಮನ ಸೆಳೆದರೆ ನಾಸಿಕ ವಾದ್ಯಕ್ಕೆ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಶಾಸಕ ಸಿಮೆಂಟ್ ಮಂಜು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಕನ್ನಡಾಭಿಮಾನಿಗಳು ಕುಣಿದು ಕುಪ್ಪಳಿಸಿದರು. ಸರಿಯಾಗಿ 2 ಗಂಟೆಗಳ ಕಾಲ ನಡೆದ ಮೆರವಣಿಗೆ ಕಾಡಾನೆಗಳ ಸೆರೆ ಸಂದರ್ಭದಲ್ಲಿ ನಡೆದ ಕಾದಾಟದಲ್ಲಿ ಮೃತಪಟ್ಟ ಅರ್ಜುನ ಆನೆಯ ನೆನಪಿಗಾಗಿ ನಿರ್ಮಿಸಿದ್ದ ದ್ವಾರದ ಮೂಲಕ ಸಮ್ಮೇಳನಾಧ್ಯಕ್ಷರನ್ನು ವೇದಿಕೆಗೆ ಕರೆತರಲಾಯಿತು.
ಅಭಿವೃದ್ಧಿ ಹರಿಕಾರ ಎಂದು ಗುರುತಿಸಿಕೊಂಡಿದ್ದ ಬೈಕೆರೆ ನಾಗೇಶ್ ವೇದಿಕೆಯಲ್ಲಿ ವಿಜೃಂಭಣೆಯಿಂದ ಆರಂಭವಾದ ಕಾರ್ಯಕ್ರಮಕ್ಕೆ ಬಾಗೆ ಜೆಎಸ್ಎಸ್ ಶಾಲೆಯ ಮಕ್ಕಳು ನಡೆಸಿಕೊಟ್ಟ ನೃತ್ಯ ಮೆರುಗು ನೀಡಿತ್ತು. ಮಧ್ಯಾಹ್ನ ನಂತರ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ 13 ಸಾಹಿತಿಗಳನ್ನು ಒಳಗೊಂಡ ಕವಿಗೋಷ್ಠಿ ಜನಮನ ಸೆಳೆಯಲು ಯಶಸ್ವಿಯಾಯಿತು. ಮಲೆನಾಡ ಜನಜೀವನ ಹಾಗೂ ಸದ್ಯದ ಸವಾಲುಗಳ ಕುರಿತು ಸಂವಾದ ಸಮಸ್ಯೆಗಳ ಸರಮಾಲೆಯನ್ನು ಬಿಚ್ಚಿಟ್ಟಿತ್ತು. ರಂಗಭೂಮಿ ಕಲಾವಿದ ಮಂಡ್ಯ ರಮೇಶ್ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭ ಆಕರ್ಷಣೀಯವಾಗಿತ್ತು. ಪಟ್ಟಣದ ಪ್ರಮುಖ ಶಾಲೆಗಳು ನಡೆಸಿಕೊಟ್ಟ ನೃತ್ಯ ರೂಪಕ ಜನಮನ ಸೆಳೆಯಿತು. ಒಟ್ಟಾರೆ ನಾಲ್ಕನೆಯ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಾಭಿಮಾನಿಗಳನ್ನು ಸೆಳೆಯಲು ಸಂಪೂರ್ಣ ಯಶಸ್ವಿಯಾಯಿತು. MB Umesh, TV 46 Malenadu news, Sakleshpur.